ಈ ಸಲ ಕಾಪ್ ನಮ್ಮ ಹನುಮಂತನಾಗ ಇನ್ ಏನಾರ ವೇಟಿಂಗ್ ಅಂದ್ರೆ ಬಾಳ್ವನ ಸಂಬಂಧ ವೇಟಿಂಗ್ ಎಲ್ಲಾರ ಅದೊಂದು ಕಪ್ ಈ ಕಡೆ ಉತ್ತರ ಕರ್ನಾಟಕ ಬರ್ಲಿ ಅಂತ ಹೇಳಿ ಆರ್ ಸಿ ಬಿ ದೇವನ ಎಲ್ಲ ಕಡೆ ಹೋದ ಹುಳು ಹುಳು ಅಣ್ಣ ಇಲ್ಲಿ ಹಾಕಾಮ್ ಸ್ವಲ್ಪ ಬಡ್ಜಿನಿ ಐತಿ ಅಡ್ಜಸ್ಟ್ ಮಾಡ್ಕೊಂಡಿ ಯಾಕಂದ್ರ ಇವತ್ತ ಇಡೀ ಉತ್ತರ ಕರ್ನಾಟಕ ಸ್ಟೇಜ್ ಮೇಲೆ ಐತಿ ಸೊ ಎಲ್ಲಾ ಕಲಾವಿದ್ರನ್ನ ಒಂದ್ ತರ ಎಲ್ಲದಕ್ಕೂ ಸಪೋರ್ಟ್ ಮಾಡು ನಮ್ಮ ಅಜ್ಜಾರದ ಹುಟ್ಟು ಹಬ್ಬದ ಶಿಭಾಷೆಗಳ ಅಜ್ಜಾರ ಯಾಕಂದ್ರ ಪ್ರತಿಯೊಂದಕ್ಕೂ ನಮಗ ಎಲ್ಲಾದಕ್ಕೂ ಸಲಹೆ ಕೊಡ್ತಾರ ಏನು ತೊಂದ್ರೆ ಗೊತ್ತಿರಲಿ ಹೇಳ್ಕೊಂಡ್ರೂ ಅದಕ್ಕೊಂದ್ ಏನೋ ಒಂದು ಹೇಳ್ತಾರ ಸಪೋರ್ಟ್ ಆಗಿ ನಿಲ್ತಾರ ಸೊ ಎಲ್ಲಾರ ಅದಾರ ಇವತ್ತು ಒತ್ತ ಉತ್ತರ ಕಟಾದಗ್ ಎಲ್ಲಾ ಹೆಸರಾ ಅಂತ ಕಲಾವಿದ್ರ ನೀ ಏನ್ ಅಣಾತ ಇಲ್ಲಿ ಅವ್ವ ಸೊ ಬಾಳುವಣ್ಣ ವಾಪು ಮಿಸ್ ಸೊ ಅದಾನ ಇಲ್ಲಿ ಅದೊಂದು ಖುಷಿ ಆಗತ್ತೆ ನಮಗ ಇವತ್ತು ಇಲ್ಲಿ ಕೂತಂತ ಎಲ್ಲಾ ಇದ್ರ ಒಂದೊಂದು ಸಣ್ಣ ಸಣ್ಣ ಏನೇನೋ ಒಂದ್ ಸಣ್ಣ ಪುಟ್ಟ ಹೆಸರು ಮಾಡ್ಯಪ್ಪ ಅಂದ್ರ ಎಲ್ಲಾ ಹುಲಿಗುಡ ಅಂತ ಹೇಳಕ್ ಇಷ್ಟ ಪಡ್ತೇನೆ ಯಾಕಪ್ಪ ಯಾಕಂದ್ರ ಏನೋ ಒಂದು ಹಾಡ್ ಆತು ಒಂದ್ ವಿಡಿಯೋ ಆತು ಒಂದ್ ರೀಲ್ಸ್ ಆತು ನೋಡಿ ಮುಂದೆ ಶೇರ್ ಮಾಡಿದಾಗ ನಮ್ಮಂತರ ಸಣ್ಣ ಪುಟ್ಟ ಕಲಾವಿದ್ರ ಪರಿಚಯ ಆಗತ್ತಾರ ಸೊ ಮೈನ್ ಕಪ್ ಈ ಸಲ ಕಪ್ ನಮ್ಮ ಹನುಮಂತನ ಗೆದ್ದ ಹ ಇನ್ ವೇಟಿಂಗ್ ದಾಗ ಅದು ಅಂದ್ರ ಬಾಳ್ ನನ್ ಸಂಬಂಧ ಅಟ್ಟು ವೇಟಿಂಗ್ ಅದು ಎಲ್ಲಾರು ಬೇಡ್ರಿ ಅದೊಂದು ಕಪ್ ಈ ಕಡೆ ನಾವು ಉತ್ತರ ಕರ್ನಾಟಕ ಬರ್ಲಿ ಅಂತ ಹೇಳಿ ಆರ್ ಸಿ ಬಿ ಗಪ್ಪ ನನ್ನ ಬಾಯ ಸುದ್ದಿಲ್ಲ ಗಪ್ಪ ಏನಾರ ಅಂದಂಗಿಂದ ಏನ ಹಾ ಸೊ ಬಾಳ್ ಮಂದಿ ಇಲ್ಲಿ ಕುತ್ಕೊಂಡು ಹೇಳ್ರಿ ಡೈಲಾಗು ಹೇಳ್ರಿ ಹೇಳಿ ಇಲ್ಲಿ ವೇದಿಕೆ ನಾವು ಎದಕ್ಕೆ ಬಂದು ಅದೊಂದು ತಿಳಿಯಾಗಿರ್ಲಿ ಅವೆಲ್ಲ ಡೈಲಾಗ್ ಎಲ್ಲಾ ಹಚ್ಬಾರ ನಾನು ಬಾಯಿ ಸುದಿಲ್ಲ ಸೊ ಮೊದ್ಲಿ ಮತ್ತೆ ಮೀಡಿಯಾದ ಇದನ್ ಅಂದ್ರೆ ಒಂದ್ ಇಪ್ಪತ್ ಇಪ್ಪತ್ತೈದು ನಿಮಿಷ ಒಂದು ವಿಡಿಯೋ ಉದ್ದ ಹೋಗಿರ್ತೈತಿ ಆತರ ಏನಾರ ಒಂದ್ ಎರಡೇ ಡೈಲಾಗ್ ಡಬಲ್ ಮೀನಿಂಗ್ ಅಟ್ಟ ಕಟ್ ಮಾಡಿ ಹಾಕಿ ಅಲ್ಲಿ ಕಮಿಂಟ್ದಾಗ ಇಡೀ ನಮ್ ಕಾಂದಾನ ತೊಂದಿರ್ತಾರ ಸೊ ಹಂಗು ಬಾಳ ಆಗತ್ತ ನಮ್ಗ ಸೊ ದಯವಿಟ್ಟು ಯಾವ್ದೋ ಡೈಲಾಗ್ ಆಗಲಿ ಅಲ್ಲೇ ಕೇಳಿ ಕೇಳಿ ಅಲ್ಲೇ ಬಿಡ್ರಿಡ್ರಿ ಮೈನ್ ಹೇಳಿ ನಾನು ಮೈನ್ ಒಂದು ಡೈಲಾಗ್ ಹೇಳಿ ಅಂತ ಹೇಳಿ ಆರ್ ಗಂಟೆಗೆ ಅಪ್ಲೋಡ್ ಮಾಡಿನ ಆರ್ ಏನ್ ಮಿಲಿಯನ್ ಹೋತದ ಏನ್ ತಂತದ್ರಾಗ ಆಮೇಲೆ ಮರನೇ ದಿನ ಒಂದು ಒಂದ್ ನೀ ಮಾಡಿದ ವಿಡಿಯೋಕ್ ಒಂದ್ ದೊಡ್ಡ ಜಗಳ ಆಗಿತ್ ಅಂತ ಹೇಳಿ ಟೇಷನ್ ದಾಗ ಇದ್ರ ನಾ ಏನ್ ಮಾಡ್ಲಿ ಹೌ ಮಾಮ್ಮ ಅದೇನೋ ಡೈಲಾಗ್ಗಳು ಇರ್ತಾವ ಏನು ಮಾಡ್ಲಿ ಆ ಹತ್ತ ಡೈಲಾಗ್ ಇನ್ ಏನಾರ ಚಲೋ ಚಲೋ ಹೇದಾಗ ಅಲ್ಲೇ ನೆತ್ತಿ ಬಿಡ್ತಾಗ ಏನ್ ಹೇದಾಗ ನಮೂನೆ ಓಡಿದಾಗ ನಾವು ಅನಿವಾರ್ಯ ಆಗಿ ಬಿಡ್ತಾವ್ ಸೊ ಹೇಳುದು ಇಷ್ಟ ಮಾಮಗೋರ ಇನ್ಸ್ಟಾಗ್ರಾಮ ಫೇಸ್ಬುಕ್ ಯೂಟ್ಯೂಬ್ ಜಾತ್ರೆ ಹಿಡಿದು ಬಿಟ್ಟೈತಿ ನೋಡಿ ಮೊಬೈಲ್ ನೋಡ್ರ ಮಮ್ಮನು ಅವ್ ಆಟ ತರಾಶಿನಾಗು ಎಲ್ ಏನದ ನೋಡ್ ನೋಡು ನೋಡು ಬಾಯಿ ನೋಡು ಮೊಬೈಲ್ ಒಪ್ಪ ಸೊ ಮೊಬೈಲ್ ಇಲ್ದ ಅನಿವಾರ್ಯ ಆಗಿ ನಮ್ಮ ಜೀವನ ಯಾಕಪ್ಪ ಅಂದ್ರ ಸಣ್ಣ ಸಣ್ಣ ಹುಡುಗೋರು ಸಣ್ಣ ಸಣ್ಣ ಹುಡುಗೋರು ಕೈ ಆಗು ಮೊಬೈಲ್ ಒಟ್ಟಿ ಇಟ್ಟಾಕ್ ಬಿಟ್ಟು ಎರಡ್ ಸಣ್ಣ ವಯಸ್ಸಿನಾಗ ಏನ್ ಸರಿ ಅಟ್ಟ ಸೊ ಬಾಳಷ್ಟು ಕೆಲಾವಿದ್ರ ಅದಾರು ಟೈಮ್ ಐತಿ ಇಲ್ಲ ವಿನಾಯಕ್ ಅದನು ನೀಡ್ದಿಲ್ಲ ಒಟ್ಟಿಗೆ ಹ ಸೊ ಇನ್ನ ಬಾಳ ಸಿಂಗರ್ ಅದಾರ ಲೇಡೀಸ್ ಸಿಂಗರ್ ಅದಾರ ವಿನಾಯಕ್ ಅದಾನ ಪ್ರಭು ಬಂದಾನ ಇನ್ನ ಬಾಳಷ್ಟು ಕಾರ್ಯಕ್ರಮ ಐತಿ ಸೊ ಒಂದು ಮಾತು ಹೇಳಕ್ ಇಷ್ಟ ನಾನು ಏನೋ ಸ್ವಲ್ಪ ಅಲ್ಲಿ ಮುಳ್ಳಿ ಧಕ್ಕಿ ಮುಕ್ಕಿ ಆದ್ರೆ ನಮ್ಮ ಅಂತ ಮಾಡ್ ಹೇಳಿ ಬಂದ ಅಡ್ಜಸ್ಟ್ ಮಾಡ್ಕೊಂಡು ಊಟತ್ ಹೇಳಕ್ ಇಷ್ಟ ಪಡ್ತೇನೆ ಯಾಕಂದ್ರೆ ದಿವಸ ಇದಂತ ಎದೇಲೆ ಇರ್ತಾವಂದ್ ಕಡೆ ಏನ್ ಡ್ಯಾನ್ಸ್ ಬಂದಾಗ ಡ್ಯಾನ್ಸರ್ ಬಂದಾಗ ಹಿಂಗ್ ಮಾಡಾಕ್ ಹೋಗಿ ಮನ್ಕಾಲ್ ಬಿಡ್ತ ಕಾಲ್ ಬಿಡ್ತ ಹಿಂಗ ತಿಂಡಿ ಚಲೋಕ ನೀ ಡಾ ಆನಿ ಏ ನೀ ದೊಡ್ಡ ಹೆಂಡ ಅವ್ರವ್ರ ತಿಂಡಿಯಾಗ ಇಲ್ಲಿ ಕಾರ್ಯಕ್ರಮ ಕಡಿಸ್ಬೇಡ್ರಿ ಯಾಕಂದ್ರೆ ವಿಶೇಷವಾಗಿ ಇಂಥ ಕಾರ್ಯಕ್ರಮ ಇರ್ತಾವ ಸೊ ಫೇಸ್ಬುಕ್ ಇನ್ಸ್ಟಾಗ್ ಬಗ್ಗೆ ನಾನು ಇನ್ಸ್ಟಾಗ್ರಾಮ್ ಯಾರ್ಯಾರ ಕಡೆದ್ರಿ ಇಲ್ಲ ನಿನ್ನ ಕಡೆ ಎಲ್ಲ ಮೊದಲ ಸನ್ಮಾನ ನಿನ್ಗ ಆಗ್ಬೇಕು ಏನ ಈ ಕಾಲದಾಗ ಇನ್ಸ್ಟಾಗ್ರಾಮ್ ಯೂಸ್ ಮಾಡತ್ತಿಲ್ಲ ಅಂದ್ರೆ ಅಂದ್ರ ಅಕೌಂಟ್ ಇರ್ಲಿಕ್ಕೆ ನೀಡ್ತಿದ್ದ ಇನ್ಸ್ಟಾಗ್ರಾಮ್ ಅಕೌಂಟ್ ಬೇಕಾ ಹಾ ಬೇಕು ಸೊ ವಿಶೇಷವಾಗಿ ಹಿಂಗೆಲ್ಲ ನಡ

ಕೈಯಾಗ ಕಾಲಹಿರದಿ ತಾವಾ ಇನ್ನೇನು ಮಾಡೋ ಹುಪಾ ಅಂತ ಹೇಳಿ ಐಡಿ ಹೆಸರು ಕೇಳಿ ಹೌದಾ ಆಯ್ತುಪ್ಪ ನಿನ್ನ ಫಾಲೋ ಮಾಡ್ತನು ನಿನ್ನ ಐಡಿ ಹೆಸರು ಇಲ್ಲಿ ಇಟದನವಾ ಏನು ಹೇಳ್ಬೇಕು ಐಡಿ ಹೆಸರು ಆಂಟಿ ಲವರ್ ಆಕ್ಯಾ ಹ ಐಡಿ ಹೆಸರು ಇದು ಮತ್ತೊಬ್ಬ ಇದ್ದ ಅವನು ಕೇಳಿ ಹುಲಿ ನಿನ್ನ ಐಡಿ ಹೆಸರು ಪಿಂಕಿ ಲವರ್ ಪಿಂಟ್ಯಾ ಮೂರ್ನೇದ ಬನಿಯನ ಮೇಲೆ ಹಿಂಗ ನಿತ್ತಿದ್ದಂ ಹ್ಞೂ ನಿಂದೆಟ್ ಹೇಳಿ ಬಿಡು ತಿಂಡಿದ್ರು ಬಾತ್ ಬಾಳು ಗುದ್ದಾಟ ನಡೆದ ಮೊಮ್ಮಗ ಬೋರ್ರಾ ಕೆಲವೊಂದು ಮಾತುಗಳು ನಗು ಬರ್ತೈತೆ ಆದ್ರೆ ಮೊಬೈಲ್ ಇಂದ ಬಹಳಷ್ಟು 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 ಜೀವನಾನ ಹಾಕೋ ಚಲು ಚಲೋಕ ಕೆಟ್ಟ ಕೆಟ್ಟ ಐತಿ ಏನ್ ಒಳ್ಳೇದೈತಿ ಅಟ್ಟ ಇಷ್ಟ ತೂರತ್ ಹೇಳಕ್ ಇಷ್ಟ ಪಡ್ತಾನೆ ಯಾಕಂದ್ರೆ ನಿಮ್ ಕಡೆ ಎರಡ್ ಎರಡು ಮೊಬೈಲ್ಗಳು ಇರ್ಬೇಕು ಮಗೋಡ್ರೆ ಒಂದಿಂಗ್ ಮನಿಗೆ ಮಾತಾಡಕ ಒಂದ್ ಐಕ್ಕ ಮಾತಾಡಕ ಆ ರಾತ್ರಿ ಮೂರ್ ಗಂಟೆ ಮಠ ವಿಡಿಯೋ ಕಾಲ್ದಾಗ ಜಾಡಿಸಬೇಕಲ್ಲ ಮುಸುತ್ ಹಾಕಿ ಆ ಮೂರ್ ಜಿ ಬಿ ನೆಟ್ ಖಾಲಿ ಮಾಡಿ ಕಂಪನಿಯಾಗ ಹೇಳ್ಬೇಕು ಬೀಳೋ ಬಾವಾ ಅಂತ ಹೇಳಿ ಅಲ್ಲಿ ನಾವೇ ನಾವೇಲಿ ಬೀಳ್ತು ಸೊ ಈ ಲೆವೆಲ್ ನಡೆದು ಬಿಟ್ಟು ಜಗತ್ತ ಸೊ ಯಾವ್ದು ಡೈಲಾಗ್ ಯಾವ್ದು ಏನು ಕೇಳಕ್ ಹೋಗ್ಬೇಡ್ರಿ ಆ ಡೈಲಾಗ್ ಗಳನ್ನ ಹಿಡಿಯಂಗಿಲ್ಲ ಇನ್ನ ಆರ್ಟಿಸ್ಟ್ ಗಳು ಬಾಳ ಅದಾರ ಒಂದು ಆರ್ ಸಿ ಬಿ ಡೈಲಾಗ್ ನಿಮ್ಮ ಸಂಬಂಧ ಹೇಳಿ ದೈನ್ ಕೂತ್ ಬಿಡ್ಲಿ ಹಜಾರ್ ಅದಾರ ಯಾ ಡೈಲಾಗ್ ಹೇಳಿ ಹಾ ಫ್ಲೋ ಫ್ಲೋದಾಗ ನಾ ಎಲ್ಲರೂ ಹೋಗ್ಬಿಡ್ತೇನ ಹಾಸಿಗಳು ಹಿಂಗ ಹುಟ್ಟು ಬಿಡ್ತಾವ ಸೂರಜನ ರಘುವನ ಎಲ್ಲ ನಾ ಮಾಯಾಕ್ ಹಿಡಿದ್ ಬೇಟಾಗ ಹೋಗ್ಬಿಟ್ಟಾನು ಹಾಸುಗಳು ಹೆಂಗ್ ಹೊಡ್ತಾವಂದ್ರ ಲಾಸ್ಟ್ ಟೈಮ್ ನಿಮ್ ಬಡ್ಡಕ ರಜಾರ ಅದೊಂದು ಘಟನೆ ಇಲ್ಲಿ ಹೇಳ್ಬೇಕಂತ ಹೇಳಿ ಅನಿಸ್ ರಜಾರ್ ಹೇಳ್ರಿ ನನ್ ಜೋಡೇನ ಆಗಿದ್ದ ಗೊತ್ತೈತಿ ಇದು ಹಾಸ್ಯ ಆಗಿತ್ವರಿ ಅವ ಲಪಂಗ ರಾಜ ಜೀವನದಾಗ ಯಾರ ಬಗ್ಗೆ ಕೆಟ್ಟ ಬಯಸಿಲ್ಲ ಸತ್ ಬಯಸುದಿಲ್ಲ ಒಂದ್ ಐದ್ ನಿಮಿಷ ಫ್ರ್ಯಾಂಕ್ ಚೈಟಿ ಸಡಲ್ ಆಗಿತ್ ನನಗೆ ಆ ಹಾ ಗಾಡಿ ಓಡಿಸ್ ಬರ್ತಡೇ ಮಾಡುದು ಆ ಸೂರಜನ ಅಂದ ಸನ್ಮಾನ ಎಲ್ಲ ಮುಗಿತನ ಆಮೇಲೆ ಮತ್ ಮುಕ್ಕರಿ ಬಿಡ್ತಾರ ನೀ ದಾಟಿ ಅಂತ ಹೇಳಿ ಬಸ್ ಸ್ಟ್ಯಾಂಡ್ ಮಟ್ಟ ಬಿಡಾಕ್ ಬಂದ್ರು ಇವ ಇಲ್ಲಿ ಯಾರನೂ ಬಡ್ಕೊಂತ ಕೂತ ಇಲ್ಲಿ ಯಾರನೂ ಬಡ್ಕೊಂತ ಕೂತ ಜಗಳ ಬಗಿ ಹಿಡಿತು ಕಾರ್ಯ ಕಾರ್ ಗಡಿಯಾಗ ಹತ್ತಿ ಸೂರಜನ್ನ ಕಳಿಸಿ ಬಿಟ್ಟ ಊರಿಂತ ಒಂದು ಆರು ಕಿಲೋಮೀಟರ್ ದಾಟಿದ್ರ ಜರ ಒಂದು ಎಮ್ ಎಚ್ ಪಾಸಿಂಗ್ ಗಾಡಿ ಪ್ಯಾಂಪ್ಯಾಂಕ್ ಚಾಲು ಆತ್ ನಮ್ಮ ಹುಡುಗಿಟ್ಟ ಮನೆ ಮನಿ ಮದ್ವೆ ಆಗಿತ್ತು ಇಪ್ಪತ್ತೊಂದು ವಯಸ್ಸು ಡ್ರಾವರ್ ಅವ್ನ ಪಾಪ ಹಾ ರಘೋಣ ಬಾ ಹಂಗ ಕಾಮೆಂಟ್ ಮಾಡೋಣ ಸೊ ಡ್ರಾವರ್ಗ್ ಹೇಳಿನಿ ನಮ್ಮ ಹುಡುಗ್ ಹೇಳಿ ಆಕಾಶ್ ಹಿಂದೆ ಯಾವ್ದು ಅರ್ಜೆಂಟ್ ಐತೆ ಆಮೇಲೆ ಪಾಪ ದವಾಖಾನಿ ಪವಾಖಾನಿ ಹೋಗುದಿರ್ತದ ಸೈಡ್ ಕೊಡಪಾ ನೀ ಎಮ್ ಎಚ್ ಪಾಸಿಂಗ್ ಗಾಡಿ ಬೌತ್ತ ದಾಡ್ತು ಹೋಗಿ ಸಿನಿಮಾದಾಗ ಅಡ್ಡ ಹಾಕ್ತಾರಲ್ಲ ಹಂಗ ಗಾಡಿ ಅಡ್ಡ ಹಾಕಿರಪ್ಪ ಇನ್ನು ಒಂದೊಂದು ಕುರ್ ಒಂದೊಂದು ಊರ ಏನಾಗಿರ್ತೈತಿ ಮೂರ್ ಮೂರ್ ಸೀಟ್ ಡಿಂಗ್ ಆಗಿರ್ತಾವ ಎಸ್ ಬಗರೈಸ್ ಸೇರಿ ನಿಶಿದಾಗ ಸೆಲ್ಫಿ ಬ್ಯಾನ್ ಹತ್ತಿರ್ತಾವೆ ನಮ್ಗೆ ಯಾವಾಗ ಏನ್ ಅನ್ಸತ್ತಂದ್ರ ನಮ್ ಸೆಲ್ಫಿಗ್ ಬ್ಯಾನ್ ಐತಿ ಅವ್ರು ಬಿದ್ದು ಮನಕಾಲ ಪರಕಾಲ್ ಮುಡ್ಕೊಂಡ ಕೇಟ ನಿಶ್ದಾಗ ನಾವು ಒಂದಿತ್ತು ಒಂದ್ ನಾಕೈಯ್ ಸೆಲ್ಫಿ ತಕೊಂಡ್ ಕಳ್ಸಿರ್ತೋ ಅದ್ ಮಾತು ಬೇರೆ ರಘು ನನ್ನ ಗಾಡಿ ಸಿಂಗಮ್ ಪಿಚರ್ದಾಗಡ್ ಹಾಕ್ತಾರಲ್ಲ ಹೆಂಗ್ ನಿಂತಿಪ ಮುಂದೆ ಒಂದ್ ನಾಯಿ ಮುರಿ ಹೋಗುದಿಲ್ಲ ಅಟ್ಟು ಪೂರ ಪ್ಯಾಕ್ ಮಾಡಿ ಬಿಟ್ಟ ಇನ್ ಇಳದ ಬರ್ತಾನ ಇಲ್ಲ ಸಣ್ಣ ಡೋರ್ ಓಪನ್ ಆತು ಇನ್ ನಾ ನಮ್ಮ ನಮ್ ಅಕ್ಕಿ ಯಾರು ತೆಳಗೆ ತಿಳಿಯತ್ತ ಐಟಮ್ ತಗದ್ರಪ್ಪ ಹಿಂಗ ಸೊ ಮಾತ್ ಏಳು ಹೇಳಿ ಸಣ್ಣ ಹೋಗಿ ಬಂದಿಲ್ಲ ನಾವ್ ಅದಿನ ಇಲ್ಲ ಅಂದ್ರೆ ಗೊಜ್ಕೋರ್ ಪರಿಸ್ಥಿತಿ ಇರ್ತಾ ಸ್ಟೆಪ್ ನೋಡಿರ್ಬೇಕು ಆಕಿ ವಾಯ್ಸ್ ಚೇಂಜ್ ಆತ ಆಕಿ ಸೌಂಡ್ ಚೇಂಜ್ ಆಯ್ತ ನಮ್ಮ ಡ್ರಾವರ್ ಮೂರ್ ಕಿಲೋಮೀಟರ್ ಹೆಂಗ ಹೊಡ್ತಾನೆ ಅದು ಪ್ರ್ಯಾಂಕಾ ಓಕೆ ಬಟ್ ಆ ದಾಗ ರಘುವನ್ನ ಪಾಪ ಮಾಡಿದ್ದು ಹಿಂಗೊಂದ್ ಏನಾರ ಸ್ವಲ್ಪ ಡೋಸ್ ಕೊಟ್ಟು ಮತ್ತೆ ಭೇಟಿಯಾಗಿ ಮಾತಾಡಿ ಹೋಗುನ ಮಾಡಿದ್ದು ಹೊರತು ನಾವ್ ಅಂತೂ ನಿಲ್ಲಲಿಲ್ಲ ಅವ್ ನಾವ್ ನಾವು ಹುಡುಗಿ ಯಾರ್ಯಾರು ಕಾಲ್ ಹೋಗಿತ್ತು ಮಹಾದೇವನಾಗ ಒಂದ್ ಎರಡು ಕಾಲ ಸೂರಜನಾಗ ಒಂದ್ ಎರಡು ಕಾಲ ನಿಂದಂತ ನಿಂದಿಂದ ಆಗಿತ್ತು ನನ್ನ ತೆಲಗ ಏನ್ ಬರಾಕತ್ತು ಈ ಕುಡ್ಸಿ ಅಲ್ಲಿ ಹೊಡೆದಿರ್ಲ ಒಬ್ಬನ ಅವ ಕಳ್ಸಾ ಆಮೇಲೆ ಮಂದಿನ ತಲಿಯಾಗ ಹತ್ ನಾಲ್ಕು ವಿಚಾರ ಬರ್ತಾವ್ರಿ ಹೆಂಗ ಆಗಿ ಬಿಡದ ಹಾಸಿಗಳು ಇನ್ನೂ ಮಠ ನೆಗಿಬಿಡದ್ ರಘು ನಂದ್ ಫೋನ್ ಬಂದಾಗ ಬಂದಂಗ್ ಸಲ ನೆಗಿಬಾರ್ದು ಸಮಾಧಾನ ಆತ ಎಲ್ಲ ನಾ ಮಸ್ಕಿರ್ ಮಾಡಾತನು ಸೊ ಏನಿಲ್ಲ ಒಂಥರ ಫ್ರ್ಯಾಂಕ್ ಮಾಡಕ್ ಹೋಗಿದ್ದ ಅದನ್ನ ಇವತ್ತು ಏನ್ರಿ ಕ್ಷಮೆ ಇಲ್ರಿ ಸೊ ಇನ್ನ ಕಾರ್ಯಕ್ರಮ ಭಾಳ ಐತಿ ಆರ್ ಸಿ ಬಿ ಅಭಿಮಾನಿಗಳು ಯಾರು ಹಾ ಇನ್ ಇನ್ನೇನು ಜನವರಿ ಮಾರ್ಚ್ ಚಾಲು ಚಾಲ ಜಡ್ತಿ ನೀನು ತಿಂಡಿ ನಾನು ತಿಂಡಿ ಆ ಬೈತನಕ ಕೂಡಿ ರಾತ್ರಿ ಜಗಳ ಚಾಲು ಹ ಸೊ ಇನ್ನೊಂದ್ ಎರಡ್ ತಿಂಗಳ ಹದಿನೇಳು ವರ್ಷ ಕಾದು ಮಮ್ಮ ಇನ್ನೊಂದು ವರ್ಷ ಆ ಕಪ್ಪು ಎಲ್ಲಿ ಹೋಗಿಲ್ಲ ಅವ್ರ ಅಕ್ಕನ ಎಲ್ಲಿ ಹೋಗಿಲ್ಲ ಹಾ ಈ ಸಲ ಕಪ್ಪ ಆ ಕಪ್ಪು ತಯಾರು ಮಾಡ್ತಾನಲ್ಲ ಸಬ್ ಹಮಾರಾಚ ತಂಗಿ ಸಾಕ್ ಸಮಾಧಾನ ಆತು ಸೊ ಆರ್ ಸಿ ಬಿ ಡೈಲಾಗ್ ಒಂದೇ ಹೇಳಿ ಡೈನ್ ಗೊತ್ತಬಿಡ್ಲಿ ಹೇಳ ಸೊ ವಿಶೇಷವಾಗಿ ಆರ್ ಸಿ ಬಿ ಅಭಿಮಾನಿಗಳ ಸಂಬಂಧ ಆರ್ ಸಿ ಬಿ ಡೈಲಾಗ್ ಏ ನಾಕ ನಾಕ ಎಂಟತ್ತೆ ನೀ ಏನ್ ಸಾಯ್ಲ ಬೆಳಿಗ್ಗೆ ಐದ್ಯಾರ ಬೇಸಿ ನನ್ಗೆ ಏನಾರ ಹೇಳಕ್ ಐಚ್ ನಾಕ ನಾಕ ಎಂಟತ್ತ ಒಂದ್ ಎಲ್ಲಾ ಹುಡುಗರ ಸಂಬಂಧ ಆಲ್ಮೋಸ್ಟ್ ಮೊಬೈಲ್ದಾಗ ನಡೆದಿರ್ತಾವ ಗದ್ದಲ ಇನ್ನೊಂದ್ ಸಣ್ಣ ವಿಷಯ ಹೇಳಿ ಬಿಡ್ತೇನೆ ಮೊಬೈಲ್ ಇಂದ ಎಷ್ಟು ಶನಿ ಆಗ್ಯಾರ ಹುಡುಗರು ಅಂತ ಹೇಳಿ ನಮ್ ಮೂನ್ಯಾಗ ಬಾಂಬೆ ಚಳದಾಗ ಮನಿ ಗೋಕಾದಾಗ ಇಟ್ಟಿಟ್ಟ ಹುಡುಗರ ಹುಡುಗರದವ್ ಮೂರ್ನಂತೆ ನಾಲ್ಕನೇಂತೆ ಸ್ವಲ್ಪ ಹುಡಾಳದ್ ಹುಡುಗರು ಸಾಯ್ಲಿ ಹೋಗುದಿಲ್ಲ ಆ ಹುಡುಗರ ಬೇಡಿ ನಂಬರ್ ತಗೊಂಡ್ರ ನನ್ನ ಕಡೆ ನಾವು ನೀನು ಪಾಲು ಮಾಡ್ತಾ ಹಾಂಗ ಹಿಂಗ ರಮೇಶ್ ಒಂದು ಹುಡುಗ ಮೊಬೈಲ್ ನಂಬರ್ ತಗೊಂಡ್ ಹೋದ ಸ್ಟೇಟಸ್ ನೋಡ್ತಾನ ಕಾಲ್ ಮಾಡ್ಬೇಡ ಒಟ್ಟಂತ ಹೇಳ ಕೊಟ್ಟಿನ ಅವ್ ಅವ್ರ ಮನೆಯ ರೊಕ್ಕ ಕೊಡಂಗಿಲ್ಲ ಅವಂಗ ಆ ಹುಡುಗರ್ಗ್ ಯಾರಿಗೂ ಮನೆಯ ರೊಕ್ಕಾನ ಕೊಡಂಗಿಲ್ಲ ಇಲ್ಲಿ ಒನ್ ಬೈಟ್ ಪಿಜಾ ಅಂಗಡಿ ಐತಿ ತಿನ್ನು ಆಸೆ ಒಂದ್ ಐದಾರ್ ನೂರು ರೂಪಾಯಿ ಯಾವಂದ್ರೆ ಕೇತಬೇಕ ವಿಚಾರ ಮಾಡಿದ್ರ ಏನ್ ಮಾಡ್ಬೇಕ ನನ್ನ ಪುಟೋಕ್ ಪುಣ್ಯಾತ್ಮ ಪುಣ್ಯಾತ್ಮ ಸ್ಟೇಟಸ್ ಹಾಕಿ ರಾಜನ್ನ ಸ್ಟೇಟಸ್ ನೋಡ್ರಿ ಸ್ಟೇಟಸ್ ನೋಡ್ರಿ ನಾನ್ ನೋಡಿನಿ ನೋಡಿ ಹಾ ಥ್ಯಾಂಕ್ಸ್ ಐನಿ ಮತ್ ನಿಂದು ತಾಯಿ ಗುಣ ಮತ್ತ ಸ್ಟೇಟಸ್ ನೋಡ್ರಿ ಸ್ಟೇಟಸ್ ನೋಡ್ರಿ ಮತ್ ಕೇಳಿ ಯಾಕೆ ನೋಡಿ ಐದು ಗಂಟೆಗೆ ನಾನು ಫೋನ್ ಹಚ್ಚಿನಿ ನಿಮ್ಗೆ ಏನ್ ಬೇಕಾಯ್ತಿ ಕೇಳಿ ಒಂದ್ ಆರ್ನೂರು ರೂಪಾಯಿ ವಾದುಷಿ ಕೇಳ್ಯಾರ ತಿಳಿಯಲ್ಲಿ ಹುಡುಗರು ಒಂದ್ ಆರ್ನೂರು ರೂಪಾಯಿ ಕೊಟ್ನಿ ಕೊಟ್ಟ ಐದು ನಿಮಿಷಕ್ಕಂತ ಸ್ಟೇಟಸ್ ಡಿಲೀಟ್ ಒನ್ ಬಡ್ದಾಗ ಕೂತ್ ಕೊಲ್ಲ ಹೇಳ್ದ ಟುಡೇ ಮೂಡ್ ಗಂಡು ಮಕ್ಕಳ ಆಮೇಲೆ ಆರ್ನೂರು ರೂಪಾಯಿ ಚಂದಂಗ್ ಬಾಯ್ಸಿರೋಲ್ಲ ಈ ಮೊಬೈಲ್ ದಿಂದ ಇಂಥವೆಲ್ಲ ಇಂತಾಗೆಲ್ಲ ಬಂದವಾಮ ಸೊ ಇರ್ಲಿ ಜಾಸ್ತಿ ಹೇಳಕ್ಕೆ ಹೇಳಕ್ ಆರ್ ಸಿ ಆರ್ಸಿ ಹೇಳಿ ಹೇಳಿ ಮೂರು ವರ್ಷ ಆತ್ ಅಕ್ಕನ ಲವ್ ಮಾಡಕ್ ಈಗ ಹೇಳತ್ತೆ ನನ್ನ ಮುಂದೆ ಹದಿನೈದು ವರ್ಷ ಆತ ನಮ್ಮ ಟೀಮ್ ಕಪ್ಪ ಗೆದ್ದಿಲ್ಲ ಆ ಟಿಮ ಬಿಟ್ಟು ನಿಮ್ ಕಪ್ ಬಿಡ್ತನಾ ಬೆಳಿಗ್ಗೆ ಏನ್ ಮಾಡ್ಕೋತಿ ಮಾಡ್ಕೋ ಸೊ ಎಲ್ಲಾ ಹುಡುಗರ ಸಂಬಂಧ ಒಂದು ಮಾಸ್ ಡೈಲಾಗ ಮನೆ ಮನೆ ವೈರಲ್ ಆಗಿತ್ತು ಬಹಳಷ್ಟ ಆಗ್ಯಾವ ಅದ್ರಾಗ ಒಂದು ನನ್ನ ಫೇವರೇಟ್ ಡೈಲಾಗ್ ಹೇಳ ಎಲ್ಲ ಬಿಟ್ಟು ಸುಮ್ಮ ಇರಾಕ್ ಬಿಡು ನೀ ಜಾಸ್ತಿ ಹರ್ಯಾಡಕ್ ಹೋಗ್ಬೇಡ ನನ್ನ ಹೊಡಿತನು ಹೊಡಿತನ ಅಂದಾರಲ್ಲ ಸಿಖ್ ಸಿಕ್ಕಿಲ್ಲ ಹೊಲಿಗೆ ಹಾಕ್ಸಂದು ಹೋಗ್ಯಾರ ಅಕಸ್ಮಾತ್ ನನ್ನ ತನಕ ನಾ ಬೈನಿ ಅಂದ್ರ ನಿನಗೆ ಹೊಲಿಗೆ ಅಲ್ಲ ಸೀದಾ ಹೊಲಿಗೆನೇ ಬರ್ಸೋದು ಥ್ಯಾಂಕ್ ಯು ಥ್ಯಾಂಕ್ ಯು